ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಗೋಲ್ಡ್ ಬಣ್ಣದ Maruti Suzuki WagonR car ಗಾಡಿ ಕಳಿಸ್ಕೊಡಿದ್ರಿ ಸೇಲ್ಗಿದೆ ಅಂತ, ವಿ ಎಕ್ಸ್ ವೇರಿಯಂಟ.
ಹೌದು ಸರ್.
ಏನೈತ್ರಿ ಮಾಡಲು?
ಸರ್, ಎರಡು ಸಾವಿರದ ಹದಿಮೂರನೇ ಮಾಡಲು.
ಎರಡು ಸಾವಿರದ ಹದಿಮೂರು ಮಾಡಲ್ ಐತ್ರಿ?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
Sir, owner single owner sir.
First ಓನರ್ದಾಗ ಐತ್ರಿ ಇದು ಗಾಡಿ?
Single owner.
Okay, ಗಾಡಿ ಯಾರು ತೊಗೊಂತಾರೆ ಅವ್ರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು ಸರ್.
ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ಸರ್, ಅದು ತೊಂಬತ್ತು ಏಳು ಸಾವಿರ ಏನೋ ಓಡಿದೆ.
ತೊಂಬತ್ತೇಳು ಸರ್ ರನ್ನಿಂಗ್ ಕೂಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು ಹೌದು.
ಓಕೆ, ಶೋರೂಮಲ್ಲೇ ಸರ್ವಿಸ್ ಮಾಡ್ಸಿದ್ರ ಪ್ರತಿಯೊಂದು ಕೂಡ?
ಹೌದು ಸರ್.
ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ front to back side stepney ಐದು ಟೈರ್ ಎಷ್ಟು ಪರ್ಸೆಂಟ್ ತನಕ ಐತ್ರಿ tyre?
Eighty five percent tyres ಐತೆ ಸರ್ ನಾಲ್ಕು.
ಎಂಬತ್ತೈದು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಹ್ಞೂ.
ಸ್ಟೆಪ್ನಿ ಇದೆಯಾ?
ಅಷ್ಟೇ ಸ್ಟೆಪ್ನಿನು.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಕೊಂಡಿರಾ?
ಸರ್, ಬಾಡಿ ಲೈನಲ್ಲಿ ಟಚಪ್ ಪಾಲಿಶ್ ಮಾಡಿಸಿದ್ದೀನಿ, but hundred percent accident free vehicle.
hmm. Okay.
Engine ಎಲ್ಲ ಸೂಪರ್ ಐತೆ, ಸಸ್ಪೆನ್ಷನ್ ಸೂಪರ್ ಐತೆ, ಇಂಟೀರಿಯರ್ ಸೂಪರ್ ಐತೆ, ಬಾಡಿ ಲೈನ್ ಸೂಪರ್ ಐತೆ.
ಓಕೆ ಸರ್, ಇಂಜನ್ ಬಂದುಬಿಟ್ಟಿದೆ ಸೀಲ್ಡ್ ಇಂಜನ್ನಾ?
ಹೌದು, ಸೀಲ್ಡ್ ಇಂಜಿನ್.
ಇನ್ನೂವರೆಗೂ ಕೆಲಸಕ್ಕೆ ಬಂದೇ ಇಲ್ಲ?
ಇಲ್ಲ ಇಲ್ಲ.
ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಸಣ್ಣ ಪುಟ್ಟ ಇದ್ದಿದ್ದೆಲ್ಲ ನೀವು ಪ್ಯಾಲೇಸ್ ಮಾಡ್ಕೊಂಡ್ಬಿಟ್ಟು ಇಟ್ಟಿದ್ರೆ ಅಂತ ಹೇಳಿದ್ರಿ.
ಹ್ಞೂ.
ಮೇಜರಾಗಿ ಆಕ್ಸಿಡೆಂಟ್ ಈ ಥರ ಏನೂ ಆಗಿಲ್ಲ, ವೆಹಿಕಲ್ ಕೇಸಸ್ಸು ಗಾಡಿ ಮೇಲೆ ಈ ಥರ ಏನೂ ಪ್ರಾಬ್ಲಮ್ ಇಲ್ಲಲ್ಲ?
ಇಲ್ಲ ಇಲ್ಲ.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹ್ಞೂ.
ಸರ್, ಮೈಲೇಜ್ ಹತ್ತಿರ ಏನು ಬರ್ತೈತೆ ನಿಮ್ಮ ಕೈಯಲ್ಲಿ?
ಮೈಲೇಜು?
ಹ್ಞೂ.
ಹದಿನೆಂಟು ಬರ್ತೈತೆ.
ಹದಿನೆಂಟರ ತನಕ ಬರ್ತೈತೆ ರೀ?
ಹ್ಞೂ.
ಏನೋ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿರಿ?
ಸರ್, ತರ್ಟೀನ್ ಮಾಡಲ್ ಅಂದರೆ ಇಪ್ಪತ್ತೆಂಟರಲ್ಲಿ ಬರುತ್ತೆ ಎಫ್ ಸಿ.
ಹ್ಞೂ.
ಇನ್ಶೂರೆನ್ಸು ಐದು ತಿಂಗಳೇನೈತೆ.
ಐದು ತಿಂಗಳ ತನಕ ಇನ್ಸೂರೆನ್ಸ್ ಐತ್ರಿ?
ಹ್ಞೂ.
ಸರ್, ಒಳಗಡೆ ಫೀಚರ್ಸ್ ನೋಡೋದಾದ್ರೆ ಇಂಟೀರಿಯರು ಏನೇನು ಐತ್ರಿ? ತಮ್ಮ ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟೆಡ್ ಅಲ್ಲದೆ ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ನೀವು ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿರೋದಾಗಿರ್ಬೋದು, ಏನೇನು ಐತ್ರಿ ಫೀಚರ್ಸು?
ಹ್ಞೂ. ಇಲ್ಲ, ಸ್ಟಾಕಲ್ಲೇ ಐತೆ.
Okay, power steering, power window, A C work, music system, central lock ಈ ಥರ ಅವೈಲೇಬಲ್ ಐತ್ರಿ?
ಹ್ಞೂ.
ಓಕೆ, ಇವಾಗ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ತ- ಆರಾಮಾಗಿ ಓಡಿಸ್ಕೋಲ್ಲ ತಮ್ಮ ಫ್ಯಾಮಿಲಿ ಯೂಸ್ಗೆ ಆಗಿರ್ಬೋದು ಓನ್.
ಸದ್ಯಕ್ಕೆ ಏನೂ ಮಾಡ್ಸೋಂಗಿಲ್ಲ, ಓಡಿಸ್ಕೋಬೇಕು ಬಿಡಿ.
ಅಷ್ಟು ಪರ್ಫೆಕ್ಟ್ ಐತೆ ನಿಮ್ಮ ಕೈಯಲ್ಲಿ ಮಾತ್ರ?
ಹ್ಞೂ.
ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಇದಕ್ಕೆ ಮೂರು ಲಕ್ಷ ರೂಪಾಯಿ ಕೋಟ್ ಮಾಡ್ತಾಯಿದ್ದೀನಿ.
ಹ್ಞೂ.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ final two sixty five, dead final two sixty five ಕೊಡ್ತೀನಿ.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿಮೂರು ಮಾಡಲ್ ಐತ್ರಿ. ತಾವು ಆಲ್ರೆಡಿ ಫಸ್ಟ್ ಓನರ್ದಾಗ ಐತಿ ಗಾಡಿ, ತೊಗೊಳ್ರಿ ಸೆಕೆಂಡ್ ಓನರ್ ಆಗ್ತಾರೆ.
ಹ್ಞೂ.
ಮೂರು ಲಕ್ಷ ರೇಟ್ ಆಗುತ್ತೆ, ನಮ್ಮ ಕಡೆಯಿಂದ ಬಂದವರಿಗೆ ಎರಡು ಲಕ್ಷದ ಅರವತ್ತೈದು ಸಾವಿರ ಗಾಡಿ ಕೊಡ್ತೀರಾ?
ಹೌದು.
ಓಕೆ, ಫೈನಲ್ ರೇಟ್ ಆಗುತ್ತೆ ಸರ್ ಇದು?
ಹೌದು.
ಗಾಡಿ ಅಂತ ಲೊಕೇಶನ್ ರೀ?
Mysuru Sathagalli bus depot.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೆ ಇದೇನೆ.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ ಸರ್.
ಸರಿ ಆಯಿತು.
Okay, thank you sir.
Okay.